ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. ಬಿಗ್ ಬಾಸ್ ಇನ್ನು ನಡೆಯೋದು ಮೂರೇ ಮೂರು ವಾರ. ಅದರಲ್ಲೂ ಎರಡು ವಾರ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ಜನ ಇರೋದು. ಈ ವಾರ ಟಿಕೆಟ್ ಟು ಫಿನಾಲೆ ಅನ್ನೋ ಕಾನ್ಸೆಪ್ಟ್ ಮೂಲಕ ಇಡೀ ಮನೆಗೆ ಕಿಚ್ಚು ಹಚ್ಚಿದ್ದಾರೆ. ಆಟದ ಗತಿಯನ್ನೇ ಬದಲಿಸಿದ್ದಾರೆ. ಬಿಗ್ ಬಾಸ್ ಶುರುವಾಗೋ ಮೊದಲೇ ಈ ವಾರ ನಡೆಯೋದು ಮಾರಿ ಹಬ್ಬ ಅನ್ನೋ ಸಂದೇಶ ಕೊಟ್ಟಿದ್ದಾರೆ. ಈ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ರಣರಂಗ ಆಗುತ್ತೆ ಅನ್ನೋದನ್ನ ಅವರೇ ಸುಳಿವು ಕೊಟ್ಟಿದ್ದಾರೆ. ಇದನ್ನ ಸುಳಿವು ಅನ್ನೋದಕ್ಕಿಂತ ಒಂಥರ ಪ್ರಚೋದನೆ ಅಂದ್ರೂ ತಪ್ಪಾಗಲ್ವೇನೋ. ಹೀಗಾಗಿ ಇಷ್ಟು ದಿನ ಸೈಲೆಂಟ್ ಆಗಿದ್ದವರೆಲ್ಲ ಈಗ ವೈಲೆಂಟ್ ಆಗಿದ್ದಾರೆ. ಹೇಗಾದ್ರೂ ಸರಿ ಡೈರೆಕ್ಟ್ ಫಿನಾಲೆಗೆ ಹೋಗಬೇಕು ಅನ್ನೋ ಭರ್ಜರಿ ಪ್ಲಾನ್ ಮಾಡ್ತಿದ್ದಾರೆ. ಆದ್ರೆ ತನ್ನ ಕೈಯಾರೆ ತನ್ನ ಆಟವನ್ನ ಬಲಿ ತೆಗೆದುಕೊಂಡಿದ್ದು ಮಾತ್ರ ಚೈತ್ರಾ ಕುಂದಾಪುರ. ತಾನೆಂತ ಮಿಸ್ಟೇಕ್ ಮಾಡ್ತಿದ್ದೀನಿ ಅನ್ನೋದರ ಅರಿವು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ತಾನೇ ಕೆಣಕಿ ಹೋಗೋದು, ತಾನೇ ಗುಂಡಿಗೆ ಬೀಳೋ ಕೆಲಸ ಮಾಡ್ತಿದ್ದಾರೆ. ಮೊದಲೇ ಚೈತ್ರ ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ನೋಡೋ ಇಡೀ ಮನೆಯವರು ಚೈತ್ರಾರನ್ನ ಬಲಿ ಹಾಕೋದಕ್ಕೆ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಈ ವಾರದ ರಾತ್ರಿ ರಹಸ್ಯದಲ್ಲಿ ಚೈತ್ರ ಹೊರ ಹೋಗೋದು ಪಕ್ಕಾ ಆಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸ್ಟೋರಿ ಚೈತ್ರಾ ಕುಂದಾಪುರ ಬಗ್ಗೆ ಹೇಳ್ತಿರೋದ್ರಿಂದ ಅವರ ಡೈಲಾಗನ್ನ ಹೇಳಿ ಕಥೆ ಶುರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಳ್ತೀವಿ. ಯಾಕಂದ್ರೆ ಅದೊಂದು ಡೈಲಾಗ್ ಹೇಳಿದ್ರೆ ಬಹುಶಃ ನಿಮಗೂ ನಾವು ಹೇಳೋ ಕಥೆಯಲ್ಲಿ ಕ್ಲಾರಿಟಿ ಸಿಗಬಹುದು ಅಂತಷ್ಟೇ. ಯಾವಾಗ್ಲೂ ಚೈತ್ರ ಒಂದು ಡೈಲಾಗ್ ಹೊಡಿತಾ ಇರ್ತಾರೆ. ಅದರಲ್ಲೂ ವಾರದ ಕೊನೆಯಲ್ಲಿ ಸೇವಾದ್ರೆ ಅವರ ಬಾಯಲ್ಲಿ ಬರೋ ಮೊದಲ ಪದವೇ ಮಾತಿಗಿಂತ ಕೃತಿ ಮೇಲು ಅನ್ನೋದು. ಅಂದ್ರೆ ಮಾತಲ್ಲಿ ಹೇಳೋದಕ್ಕಿಂತ ಕೃತಿಯಲ್ಲಿ ಮಾಡೋದು ದೊಡ್ಡದು ಅನ್ನೋದು. ಆದ್ರೆ ಈ ಚೈತ್ರ ಕುಂದಾಪುರ ಕೃತಿ ಮಾಡಿದ್ದನ್ನ ಇದುವರೆಗೂ ಯಾರೊಬ್ರು ನೋಡ್ಲೇ ಇಲ್ಲ. ಬರೀ ಮಾತಲ್ಲೇ ಆಗೋಯ್ತು, ನಾನು ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂತ ಬಾಯಲ್ಲೇ ರೀಲ್ ಸುತ್ತಿದ್ದು ಸುತ್ತಿದ್ದು. ಕುರಿ ಕಾಯೋ ಹನುಮಂತ ಕೂಡ ನಾನು ಚೈತ್ರಾರನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಂತ ಸುದೀಪ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ರು. ಇದಕ್ಕೆ ಹೇಳೋದು ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಯಾವತ್ತೂ ಕೂಡ ನಮ್ಮ ಮಾತುಗಳೇ ನಮ್ಮ ಕೆಲಸ ಆಗಬಾರದು. ನಾವು ಮಾಡೋ ಕೆಲಸವೇ ಇನ್ನೊಬ್ಬರ ಬಾಯಲ್ಲಿ ಮಾತಾಗಬೇಕು. ಆಗ ಮಾತ್ರ ನಮಗೊಂದು ಬೆಲೆ. ಎದುರಾಳಿಗಳ ಜೊತೆ ಅದೆಂಥದ್ದೇ ಫೈಟ್ಗೆ ನಿಂತರೂ ಗೆದ್ದೇ ಗೆಲ್ತೀನಿ ಅನ್ನೋ ದೃಢ ವಿಶ್ವಾಸ ಬರೋದು. ಆತ್ಮಿಕರೇ, ಈ ವಾರದ ಟಾಸ್ಕ್ ತುಂಬಾನೇ ಇಂಪಾರ್ಟೆಂಟ್. ಈ ವಾರ ಯಾರು ಟಿಕೆಟ್ ಟು ಫೈನಲ್ ಗೆಲ್ತಾರೋ ಇನ್ನೆರಡು ವಾರ ನೆಮ್ಮದಿಯಾಗಿರಬಹುದು. ಸೀದಾ ಫೈನಲ್ಗೆ ಹೋಗೋದ್ರಿಂದ ಅವರನ್ನ ಟಚ್ ಮಾಡೋರು ಯಾರೂ ಇಲ್ಲ. ಹೀಗಾಗಿಯೇ ಇಡೀ ಮನೆಯವರು ಅಷ್ಟೊಂದು ಕಾತರರಾಗಿರೋದು, ನಾನೇ ಗೆಲ್ಲಬೇಕು ಅನ್ನೋ ಹಠಕ್ಕೆ ಬಿದ್ದಿರೋದು. ಆದ್ರೆ ಚೈತ್ರಾಗೆ ಟಿಕೆಟ್ ನಾನೇ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಿದ್ದಂತಿಲ್ಲ. ನನಗೆ ಇಂಥ ಟಾಸ್ಕ್ಗಳೆಲ್ಲ ಆಗಲ್ಲ, ಗೆಲ್ಲೋದಿಲ್ಲ ಅನ್ನೋದು ಮೈಂಡಲ್ಲಿ ಫಿಕ್ಸ್ ಆದಂತೆ ಕಾಣ್ತಾ ಇದೆ. ಹೀಗಾಗಿಯೇ ತಮ್ಮ ಗುಂಡಿಯನ್ನ ತಾವೇ ತೋಡ್ಕೊಳ್ತಿರೋದು. ಸುಖ ಸುಮ್ಮನೆ ಹೋಗಿ ಇನ್ನೊಬ್ಬರನ್ನ ಕೆಣಕ್ತಾರೆ, ಆಮೇಲೆ ತಾವೇ ಖಾಲಿ ಕೈ ಮಾಡ್ಕೊಂಡು ಕೂರ್ತಾರೆ. ನಿನ್ನೆ ಟಾಸ್ಕ್ ನೋಡಿದ್ರೆ ನಿಮಗ್ ಗೊತ್ತಾಗುತ್ತೆ. ಬಾಲ್ ಸಂಗ್ರಹಿಸೋ ಟಾಸ್ಕ್ನಲ್ಲಿ ಪದೇ ಪದೇ ಚೈತ್ರ ಅವರೇ ಎಲ್ಲರನ್ನ ಟ್ರಿಗರ್ ಮಾಡ್ತಾ ಇದ್ರು. ಹನುಮಂತನನ್ನ ಕೆಣಕಿದ್ದು ಈ ಚೈತ್ರ, ಆಮೇಲೆ ಗೌತಮಿ ಇರಬಹುದು.
ಹೀಗೆ ಎಲ್ಲರನ್ನ ಕೆಣಕಿದ್ದ ಚೈತ್ರ. ಆದ್ರೆ ಫೈನಲಿ ಆಗಿದ್ದೇನು? ಚೈತ್ರ ಒಂದೇ ಒಂದು ಟಾಸ್ಕ್ ಸಹ ಗೆಲ್ಲೋದಕ್ಕೆ ಆಗ್ಲಿಲ್ಲ. ಇನ್ನೊಬ್ಬರನ್ನ ಕೆಣಕ್ತೀವಿ ಅನ್ನೋದೇ ಆದ್ರೆ ಅವರನ್ನ ಎದುರಿಸ್ತೀವಿ, ಎದುರಿಸಿ ಗೆಲ್ತೀವಿ ಅನ್ನೋ ಛಲ ಇರಬೇಕು. ಇಲ್ಲದಿದ್ರೆ ಸೇಫ್ ಗೇಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಮೋಕ್ಷಿತಾರಲ್ಲಿ ನೋಡಿದ್ವಿ. ಬಾಲ್ ಕಲೆಕ್ಟ್ ಮಾಡೋ ಟಾಸ್ಕ್ನಲ್ಲಿ ಯಾರ ಮೇಲೂ ಜಿದ್ದಿಗೆ ಬೀಳ್ತಿಲ್ಲ, ಯಾರ ಮೇಲೂ ಗಲಾಟೆಗೆ ಹೋಗ್ಲಿಲ್ಲ. ತನ್ನ ಆಟವನ್ನ ತಾನಾಡಿದ್ರು, ತನ್ನ ಬಳಿ ಇರೋ ಬಾಲ್ಗಳನ್ನ ಸೇವ್ ಮಾಡ್ಕೊಂಡ್ರೆ ಸಾಕು ಅನ್ನೋ ಪ್ಲಾನ್ ಮಾಡಿದ್ರು. ಕೊನೆಗೆ ಇದೇ ವರ್ಕೌಟ್ ಆಗಿತ್ತು. ಹೀಗಾಗಿಯೇ ಒಂದು ಬಾರಿ ಸೇಫ್ ಝೋನ್ಗೆ ಹೋಗಿ ಬಂದ್ರು. ಆತ್ಮೀಯರೇ, ಚೈತ್ರ ಮಾಡ್ಕೊಳ್ಳೋ ಇಂಥ ಆಟಗಳೇ ಇವರನ್ನ ಕಳಪೆಗೆ ತಂದು ನಿಲ್ಸಿದ್ದು. ಚೈತ್ರ ಏನೂ ಅಲ್ಲ, ಚೈತ್ರ ಯಾವುದರಲ್ಲೂ ಪರ್ಫಾರ್ಮೆನ್ಸ್ ಇಲ್ಲ, ಅವರಿಗೆ ಯಾವ ಆಟವನ್ನು ಗೆಲ್ಲೋದಿಕ್ಕಾಗಲ್ಲ ಅಂತ ಇಡೀ ಮನೆ ಸೇರ್ಕೊಂಡು ಕಾರಣ ಕೊಡುತ್ತೆ. ಆಗಲೂ ಅದೇ ವಾದ ಮಾಡ್ತಾರೆ. ಕೊನೆಗೆ ವಿಧಿ ಇಲ್ಲದೆ ಕಳಪೆ ರೂಮ್ಗೆ ಸೇರ್ಕೊಳ್ತಾರೆ. ಹೀಗಾಗಿಯೇ ಇಡೀ ಮನೆಯವರ ದೃಷ್ಟಿಯಲ್ಲಿ ಚೈತ್ರ ವಿಲನ್ ಆಗಿದ್ದಾರೆ. ಚೈತ್ರ ಹೆಸರನ್ನೇ ಮೊದಲು ಎಳೆದು ತರ್ತಾರೆ. ಕಳಪೆ ಆಗಿರಬಹುದು, ಎಲಿಮಿನೇಷನ್ ಆಗಿರಬಹುದು, ಇನ್ಯಾವುದೋ ವಿಷಯ ಆಗಿರಬಹುದು, ಎಲ್ಲದಕ್ಕೂ ಚೈತ್ರಾರನ್ನೇ ಟಾರ್ಗೆಟ್ ಮಾಡ್ತಾರೆ. ಆದ್ರೆ ಚೈತ್ರಾಗಿದ್ದು ಅರ್ಥ ಆಗಿದೆಯೋ ಇಲ್ವೋ ಗೊತ್ತಾಗ್ಲಿಲ್ಲ. ನಾನಿಷ್ಟು ದಿನ ಉಳ್ಕೊಂಡಿದ್ದೆ ನನ್ನ ಬಾಯಿ ಮಾತಿಂದ. ಮೋಸ್ಟ್ಲಿ ಇದೇ ಜನರಿಗೆ ಇಷ್ಟ ಆಗಿದೆ ಅಂದ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಅವರೇ ಹೇಳುವಂತೆ ಮಾತಿಗಿಂತ ಕೃತಿ ಮೇಲು. ಎಷ್ಟು ದಿನ ಅಂತ ಬರೀ ಮಾತು ನಡೆಯುತ್ತೆ ಹೇಳಿ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಒಂಬತ್ತು ಜನರಲ್ಲಿ ಮೊದಲು ಹೊರ ಹೋಗಿರೋದೇ ಚೈತ್ರ ಅಂತೆ. ಈ ವಾರ ಚೈತ್ರಾರನ್ನೇ ಬಿಗ್ ಬಾಸ್ ಮನೆಯಿಂದ ಮೊದಲು ಹೊರ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರಿಗೆ ಟಿಕೆಟು ಫಿನಾಲೆ ಸಿಗಬೇಕು, ಯಾರು ಮನೆಗೆ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.